ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಡ್ರೆಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು alter ನೆಕ್ ಡ್ರೆಸ್ ಕಟಿಂಗ್. ಇಲ್ಲಿ ಅವರು ಹೇಳಿದ್ದಾರೆ ಇದು alter ನೆಕ್, ಬ್ಯಾಕಲ್ಲಿ ಆಲ್ಟರ್ ನೆಕ್ಕು, ಫ್ರಂಟಲ್ಲಿ ಈ ಶೇಪನ್ನು ಕೊಡಬೇಕು. ಯಾವ ರೀತಿ ಸ್ಟಿಚ್ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ಮೇಯ್ನ್ ಬಟ್ಟೆನ ಕಟ್ ಮಾಡಲ್ಲ, ಲೈನಿಂಗನ್ನು ಕಟ್ ಮಾಡ್ತೀನಿ. ಲೈನಿಂಗನ್ನು ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಲೈನಿಂಗನ್ನು 2 ಮೀಟ್ರನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಬೇಕಾದ್ರೆ ಸ್ವಲ್ಪ ಉಳಿಸ್ಕೊತಾ ಇದ್ದೀನಿ, ಯಾಕಂದರೆ ತೋಳಿಗೆ ಬಟ್ಟೆಯನ್ನು ಹಾಕಬೇಕು, ಸ್ಲೀವ್ಗೆ ಲೈನಿಂಗನ್ನು ಹಾಕಬೇಕು ಇವ್ರಿಗೆ. ಹಂಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಮಧ್ಯಕ್ಕೆ ಏನು ಮಾಡ್ತೀನಿ, ಸ್ಟಿಚ್ ಮಾಡಿಕೊಂಡು ಇದರಲ್ಲಿ ನಾನು ತೋಳಿಗೆ ಬಟ್ಟೆಯನ್ನು ಕೊಡ್ತೀನಿ. ಈ ರೀತಿ ಫುಲ್ ಇರೋ ಥರ ನೋಡಿಕೊಂಡು ಫೋಲ್ಡಿಂಗ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಾನು ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿವರೆಗೂ ಬರೋ ಥರ ನೋಡ್ಕೊಂಡಿದ್ದೀನಿ. ಇದು ತೋಳಿಗೆ ಲೈನಿಂಗೋಸ್ಕರ ನಾನು ಉಳಿಸ್ಕೊಂಡಿದ್ದೀನಿ. ಈಗ ಏನು ಡ್ರೆಸ್ ಕೊಟ್ಟಿರ್ತಾರೆ, ಕೆಲವೊಂದು ಸಲ ನಾವು ಲೈನಿಂಗ್ ಹಾಕಲ್ಲ, ತೋಳಿಗೆ ಲೈನಿಂಗ್ ಹಾಕಲ್ಲ ಅಂಥ ಟೈಮಲ್ಲಿ ಓಕೆ. ಇವರು ಲೈನಿಂಗ್ ಹಾಕಿರೋದ್ರಿಂದ ನಾನು ಲೈನಿಂಗನ್ನು ಹಾಕ್ತಾಯಿದ್ದೀನಿ, ತೋಳಿಗೆ ಲೈನಿಂಗ್ ಹಾಕ್ತಾಯಿದ್ದೀನಿ. ಹಂಗಾಗಿ ಈಗ ಫಸ್ಟು ನಾವು ತೋಳನ್ನು ಕಟ್ ಮಾಡ್ಕೊತಾ ಇಲ್ಲ. ಇಲ್ಲಿ ಫಸ್ಟು ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಡ್ರೆಸ್ ಕೊಟ್ಟಾಗ, ಸ್ಟಿಚ್ ಮಾಡೋದಕ್ಕೆ ಡ್ರೆಸ್ ಕೊಟ್ಟಾಗ ಏನು ಈ ಕಂಕ್ಳಿಂದ ಈ ಕಂಕ್ಳಿರುತ್ತೆ, ಇಲ್ಲಿಂದ ಇಲ್ಲಿಗೆ ತೆಗೆದುಕೊಳ್ಳಿ, ಅಳತೆಯನ್ನು ತೆಗೆದುಕೊಳ್ಳಿ. ನೋಡಿ, ಇಲ್ಲಿಂದ ಈ ಕಂಕ್ಳು ಏನಿದೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅದು ಇದು ರೆಡಿ ಕರೆಕ್ಟಾಗಿ ಇರೋದ್ರಿಂದ ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊಳ್ಳೋಣ. ನೋಡಿ, 17.5 ಇದೆ ಫ್ರೆಂಡ್ಸ್, ಕರೆಕ್ಟಾಗಿ 17.5 ಇದೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ 17.5ರಲ್ಲಿ ಅರ್ಧ ಎಷ್ಟು ತೊಗೊಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಏನಿರುತ್ತೋ ಅದನ್ನು ಟೇಪನ್ನು ಫೋಲ್ಡ್ ಮಾಡಿದಾಗ ನಿಮ್ಗೆ ಕರೆಕ್ಟಾಗಿ ಆನ್ಸರ್ ಬರುತ್ತೆ. 8.75 ಅಥವಾ 1 ಪಾಯಿಂಟ್ ಕಡಿಮೆ 9, 9 ಇಂಚನ್ನು ತೆಗೆದುಕೊಂಡ್ರೆ ಓಕೆ ಆಗುತ್ತೆ. ಎದೆ ಸುತ್ತಳತೆ ಬಂದು ನಾವು 9 ತೊಗೊಬೇಕು, ಅದಕ್ಕೆ ಯಾವುದೇ ಎಕ್ಸ್ಟ್ರಾ ಏನು ತೊಗೊಳಂಗಿಲ್ಲ. ಈಗ ಚೆಸ್ಟ್ ಆಯಿತು. ಸೊಂಟದ ಪಾರ್ಟ್ ಬಂದು ಏನು ಈ ಥರ ಕರ್ವಿಂಗ್ ಕೊಟ್ಟಿರ್ತಾರೆ ನೋಡಿ, ಕರ್ವಿಂಗ್ ಏನು ಕೊಟ್ಟಿರ್ತಾರೆ ಅದನ್ನು ಸೊಂಟದ ಭಾಗ ಈ ಪಾರ್ಟು ಮೇಲಿನಿಂದ ಎಷ್ಟಿದೆ ಅಂತ ನೋಡ್ಕೊಬೇಕಾಗುತ್ತದು. ನೋಡಿ, 13 ಇಂಚು ಮೇಲಿನಿಂದ 13 ಇಂಚು, ಹಾಫ್ ಇಂಚು ನಾವು ಸ್ಟಿಚಿಂಗಿಗೆ ಸೇರಿಸಿ 13.5ಗೆ ನಾವು ಮೇಲಿನಿಂದ ಸೊಂಟವನ್ನು ತೆಗೆದುಕೊಳ್ಳೋಣ. ಇದು ಬಂದು 9 ಇಂಚಿದೆ, ಅಂದರೆ 9 ತೊಗೊಬೇಕು. ಇದು ಬಂದು ಸೊಂಟ ಎಷ್ಟಿದೆ ನೋಡ್ಕೊಳ್ಳೋಣ. 14.5, 15 ಅಂದ್ಕೊಳ್ಳೋಣ. 15 ಇದೆ, ಕರೆಕ್ಟಾಗಿ 15 ಇದೆ. 15ರಲ್ಲಿ ಅರ್ಧ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಇದು ಬಂದು 8.25, ನಾನು 7.75, ನಾನು 8.5 ತೊಗೊತೀನಿ. ಯಾಕಂದರೆ ಇಲ್ಲಿ ಆಲ್ರೆಡಿ ಡಾಟ್ ಹಿಡ್ದಿದ್ದಾರೆ ನೋಡಿ, ಅಬ್ಸರ್ವ್ ಮಾಡಿ, ಡಾಟ್ ಹಿಡ್ದಿದ್ದಾರೆ ಇಲ್ಲಿ. ಹಂಗಾಗಿ ನಾನು ಅಷ್ಟನ್ನು ತೆಗೆದುಕೊತಾ ಇದ್ದೀನಿ.
1 ಇಂಚ್, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ, 15, 16 ತೊಗೊತೀನಿ ಫ್ರೆಂಡ್ಸ್, 8 ತೊಗೊತೀನಿ. ಅದು ಆವಾಗ ನಮಗೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ಮತ್ತು ಹಿಪ್ಪು ನೋಡ್ಕೊಳ್ಳಿ, ಹಿಪ್ಪು ಎಷ್ಟಿದೆ ಅಂದ್ಬಿಟ್ಟು. ಕರೆಕ್ಟಾಗಿ ಹಿಪ್ ಎಲ್ಲಿದೆಯೋ, ಅಂದರೆ ಸೈಡ್ ಓಪನ್ ಎಲ್ಲಿ ಕೊಟ್ಟಿರ್ತಾರೆ ಅಲ್ಲಿ ನೋಡ್ಕೊಳ್ಳಿ. ಇದು ಕೂಡ ಬಂದು 18 ಇಂಚೇ ಇದೆ, 18ರಲ್ಲಿ ಅರ್ಧ ತೊಗೊಬೇಕಾಗತ್ತೆ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇರಲ್ಲ. ಫ್ರಂಟ್ ಡೀಪು, ಬ್ಯಾಕ್ ಡೀಪು, ಇಲ್ಲಿ ಫ್ರಂಟ್ ಡೀಪು ಒಂದೇ ಕೌಂಟ್ ಆಗೋದು, ಬ್ಯಾಕ್ ಡೀಪ್ ಕೌಂಟ್ ಆಗೋಲ್ಲ. alter ನೆಕ್ ಇರೋದ್ರಿಂದ ನಾವಿಲ್ಲಿ ಫ್ರಂಟು ಬ್ಯಾಕು ಎರಡನ್ನೂ ಕಟ್ ಮಾಡ್ತಿಲ್ಲ, ಕ್ಯಾನ್ವಾಸನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಶೋಲ್ಡರ್ ನೋಡ್ಕೊಳ್ಳಿ, ಇದು ತುಂಬ ಜಾಸ್ತಿ ಶೋಲ್ಡರ್ ಆ ಥರ ಏನೂ ಇಟ್ಟಿಲ್ಲ, ನಾರ್ಮಲ್ಲಾಗಿ ಏನಿರ್ತಾರೋ ಅದೇ ಥರ ಇದೆ. ಇಲ್ಲಿ ನೋಡ್ಕೊಳ್ಳೋಣ ಎಷ್ಟಿದೆ ಅಂದ್ಬಿಟ್ಟು. 11, ಅದಕ್ಕೆ ನಾವು ಹಾಫ್ ಇಂಚ್ ಸೇರಿಸ್ಕೊಂಡ್ರೆ 12, 12ರಲ್ಲಿ ಅರ್ಧ ಅಂದರೆ 6 ಇಂಚನ್ನು ಶೋಲ್ಡರು ಮತ್ತು ನೆಕ್ಕು ಸೇರಿಸಿ 6 ಇಂಚನ್ನು ತೊಗೊಬೇಕು, ತೆಗೆದುಕೊಳ್ಳೋಣ. ಟಾಪಿನ ಉದ್ದ ಹಿಂಗೆ, ಆಮೇಲೆ ಲಾಸ್ಟಲ್ಲಿ ನೀವು ಟಾಪಿನ ಉದ್ದ ತೆಗೆದುಕೊಳ್ಳಿ. ಎಷ್ಟಿದೆಯೋ ಕರೆಕ್ಟಾಗಿ ನೋಡ್ಕೊಳ್ಳೋಣ. ಟಾಪಿನ ಉದ್ದ ಬಂದು 41 ಇಂಚಿದೆ, 41 ಇಂಚಿದೆ. ನೋಡ್ಕೊಳ್ಳೋಣ ಈಗ ಎಲ್ಲವನ್ನು ಕೂಡ. ತೋಳಿನ ಉದ್ದ ಬಂದು 10 ಇಂಚಿದೆ ಇದು ನೋಡಿ, 10.5 ಇದೆ ತೋಳಿನ ಉದ್ದ, 10.5. ಈಗ ನಾವೆಲ್ಲ ಆಲ್ಮೋಸ್ಟು ಗೊತ್ತಾಗಿದೆ ನಮಗೆ ಎಷ್ಟು ಅಂತ. ಈಗ ಫಸ್ಟು ನಾನು ಟಾಪ್ ಲೆಂತ್ ಅಂತ ತೊಗೊತೀನಿ, ಮತ್ತು 2 ಇಂಚ್ ಕಡಿಮೆ ಮಾಡ್ತೀನಿ. ಏನು 41 ಇದೆ ಅದು, 2 ಇಂಚನ್ನು ಕಡಿಮೆ ಮಾಡೋಣ. ಓಕೆ, 41 ಇದೆ, 2 ಇಂಚ್ ಕಡಿಮೆ ಐತೆ. ನಾನು ಇನ್ನು ಹಾಫ್ ಇಂಚ್ ಕಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಲೈನಿಂಗನ್ನು 2 ಇಂಚು ಕಡಿಮೆ ಮಾಡಿ, ಏನು ಮೇಯ್ನ್ ಬಟ್ಟೆ ಇರುತ್ತೆ 2 ಇಂಚು ಅಥವಾ 3 ಇಂಚು ಕಡಿಮೆ ಮಾಡಿ, ಅವಾಗ ಕರೆಕ್ಟಾಗಿ ನಿಮಗೆ ಸಿಗುತ್ತೆ. ಈಗ ಫುಲ್ ಆಯಿತು, ಲೆಂತ್ ಆಯಿತು. ಈಗ ನೆಕ್ಕು ಶೋಲ್ಡರ್ಸ್ ಬಂದು 6 ಇಂಚು, ಅವ್ರದ್ದಿರೋದು 6 ಇಂಚು. ನಾನಿಲ್ಲಿ 6 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ ನೋಡಿ, 6 ಇಂಚ್ಗೆ ಹಾಕ್ಕೊಳ್ಳೋಣ. ಟೋಟಲ್ ಆಗಿ 6 ಇಂಚಸ್ಗೆ ಹಾಕ್ಕೊತಾ ಇದ್ದೀನಿ, ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ. 6.5ಗೆ ತೆಗೆದುಕೊಳ್ಳೋಣ. 2.5 ನೆಕ್ಕಿಗೆ ತಗೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಇದು ಬಂದು ಕ್ಯಾನ್ವಾಸ್ ರೆಡಿ ಟು ಸ್ಟಿಚ್ ಬರುತ್ತೆ, ಇಲ್ಲಿಗೆ ನಮ್ಮದು ಸ್ಟಿಚ್ ಬರುತ್ತೆ, ಇಷ್ಟು ಸಿಗುತ್ತೆ. ಅಕಸ್ಮಾತ್ ಅವ್ರದ್ದು ಶೋಲ್ಡರ್ ಬಂದು ರೆಡಿ ಎಷ್ಟಿದೆ ನೋಡ್ಕೊಳ್ಳಿ, ಅದಕ್ಕೆ 3/4 ಇಂಚ್ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. 2.5 ಇದೆ ಫ್ರೆಂಡ್ಸ್, 3 ಕಾಲು ಟೋಟಲ್ ಆಗಿ 3 ಕಾಲನ್ನು ಇಟ್ಕೊಬೇಕಾಗುತ್ತೆ ನೋಡಿ. ಇಷ್ಟು 6.5, 6 ಇಂಚೇ ಇಟ್ಕೊಬೇಕು, ನಾವು ಜಾಸ್ತಿ ಎಲ್ಲ ತೆಗೆದುಕೊಳಂಗಿಲ್ಲ, ಇದೆಲ್ಲ ಬೇಡ, 6 ಇಂಚೇ ತೆಗೆದುಕೊಳ್ಳಿ. ಮತ್ತು ಇಲ್ಲಿ ಬಂದು ಇದು ಕೂಡ ಆರ್ಮೋಲ್ ರೌಂಡಿಂಗ್ 6 ಇಂಚನ್ನೇ ತಗೊತಾ ಇದ್ದೀವಿ. ಅದಕ್ಕೆ ಮುಂಚೆ ನಾವೇನು ಮಾಡಬೇಕು, ಇಲ್ಲಿ ಕಟ್ ಮಾಡಿ ನಾನೇನು ಮಾಡ್ತೀನಿ, ಇಲ್ಲಿ ಫುಲ್ ಕಟ್ ಮಾಡ್ಕೊಂಬಿಡ್ತೀನಿ.
ಕಟ್ ಮಾಡಿಬಿಟ್ಟು ಬ್ಯಾಕ್ ಪಾರ್ಟಲ್ಲಿ ಹಾಫ್ ಇಂಚ್ ನಾವು ಮೇಲಕ್ಕೆ ತೊಗೊಬೇಕಾಗತ್ತೆ. ಬ್ಯಾಕ್ ಪಾರ್ಟಲ್ಲಿ ಮಾತ್ರ, ಫ್ರಂಟ್ ಪಾರ್ಟಲ್ಲೆಲ್ಲ, ಬ್ಯಾಕ್ ಪಾರ್ಟು. ನೋಡಿ, ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡೆ. ಗುಂಡು ಪಿನ್ ಹಾಕ್ಕೊಳ್ಳಿ. ನಾನಿಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಬ್ಯಾಕೆಲ್ಲ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ನೋಡಿ, ಇದು ನಾನು ಫ್ರಂಟ್ ಪಾರ್ಟಿಗೆ ತೆಗೆದುಕೊಂಡಿರೋದು, ಬ್ಯಾಕ್ ಪಾರ್ಟಿಗೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಾವೇನು 6 ಇಂಚು ಹೇಳಿದ್ವಿ ಅದನ್ನು ತೆಗೆದುಕೊಳ್ಳೋಣ. 6 ಇಂಚು ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 6 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಆರ್ಮೋಲು ಕೂಡ 6 ಇಂಚಸನ್ನೇ ತೆಗೆದುಕೊಳ್ಳೋಣ. ಇಲ್ಲಿ ಮೇಲಿಂದ ಅಲ್ಲ, ಕೆಳಗಿಂದ ಏನು ನಾವು ಫ್ರಂಟ್ ಪಾರ್ಟನ್ನು ತೆಗೆದುಕೊಂಡಿರ್ತೀವಿ ಅಲ್ಲೇ ತೆಗೆದುಕೊಳ್ಳಿ. ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ಇಲ್ಲಿ ನಾವು ಹಾಫ್ ಇಂಚ್ ಸ್ಲೋಪ್ ಕೊಡಲೇಬೇಕು. ಇದರಲ್ಲೂ ಸ್ಲೋಪ್ ಇರುತ್ತೆ, ಇದರಲ್ಲೂ ಸ್ಲೋಪ್ ಇರುತ್ತೆ. ನೋಡಿ, ಈ ರೀತಿ ಸ್ಲೋಪನ್ನು ಮಾಡ್ಕೊಳ್ಳೋಣ. ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಸ್ಲೋಪ್ ಮಾಡ್ಕೊಂಡ್ವಿ. ಫ್ರಂಟ್ ಇದು ಬ್ಯಾಕ್ ಮಾರ್ಕಿಂಗಿಗೆ ಓಕೆ, ಫ್ರಂಟ್ ಮಾರ್ಕಿಂಗಿಗೆ ನಾವು ಇನ್ನೊಂದು ಮಾರ್ಕಿಂಗನ್ನು ಹಾಕ್ಕೊಳ್ಳೋಣ. ಹಾಫ್ ಇಂಚ್ಗೆ ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ನಾವು ಫ್ರಂಟ್ ಮಾರ್ಕಿಂಗನ್ನು ಹಾಕ್ಕೊಬೇಕಾಗತ್ತೆ. ಈ ಥರ ಹಾಕ್ಕೊಳ್ಳಿ. ಬ್ಯಾಕಲ್ಲಿ ಒಂದು ಚೆಸ್ಟ್, ಫಸ್ಟಿಗೆ ಚೆಸ್ಟ್ ಹಾಕ್ಕೊಳ್ಳೋಣ. ಚೆಸ್ಟ್ ಬಂದು 9 ಇಂಚು, ಕರೆಕ್ಟಾಗಿ ನಾವು 9 ಇಂಚ್ಗೆ ತೆಗೆದುಕೊಳ್ಳೋಣ, ಜಾಸ್ತಿ ಎಲ್ಲ ಬೇಡ. 1.5 ಇಂಚ್ ಎಕ್ಸ್ಟ್ರಾ, 1.5 ಇಂಚ್ ಎಕ್ಸ್ಟ್ರಾ. ಮತ್ತು ಇಲ್ಲಿ ಮೇಲಿನಿಂದ ಇದು ಬಂದು 13 ಇಂಚಿಗಿತ್ತು, 13 ಇಂಚಿತ್ತು. ನಾನು ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ. ಸೊಂಟ ಬಂದು ಕರೆಕ್ಟಾಗಿ ಮಾಡ್ಕೊಳ್ಳಿ. ಮತ್ತು ಇದು ಬಂದು ಸೊಂಟ ಬಂದು 8 ಇಂಚು. ನಾನೊಂದು ಸ್ವಲ್ಪ ಎಕ್ಸ್ಟ್ರಾ 8.5 ತಗೊತಾ ಇದ್ದೀನಿ, ಯಾಕಂದರೆ ನಾವು ಬ್ಯಾಕಲ್ಲಿ ಡಾಟನ್ನು ಹಿಡಿಬೇಕಾಗತ್ತೆ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ಹಿಪ್ಪು ಎಷ್ಟಿದೆ ನೋಡ್ಕೊಳ್ಳೋಣ ಫಸ್ಟು. ಅಂದರೆ ಏನು ಇದೆ ಅದು ಕೂಡ 9 ಇಂಚನ್ನೇ ಇಟ್ಕೊಬೇಕು. ಆದರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ನೋಡ್ಕೊಳ್ಳೋಣ. 13.5ಗಿದೆ ಫ್ರೆಂಡ್ಸ್, 13.5ಗಿದೆ. ನಾನು ಕೂಡ 13.5ಗೆ ಮೇಲಿನಿಂದ ಈ ಕಂಕ್ಳು ಸ್ಟಿಚ್ ಏನಿದೆ ಅಲ್ಲಿಂದ 13.5ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಕಾಮನ್ನಾಗಿ ನಾವೆಲ್ಲ 14 ಇಂಚಿಗೆ ಹಾಕ್ಕೊತೀವಿ. ಇದು ಒಂದು 13.5ಗಿದೆ, 13.5ಗೆ. ಮತ್ತೆ ಇನ್ನೊಂದು ಲೈನನ್ನು ಹೇಳ್ಕೊಳ್ಳಿ.
ಈ ಮೂರು ಲೈನ್ಗಳು ತುಂಬಾ ಇಂಪಾರ್ಟೆಂಟು. ಚೆಸ್ಟು, ವೆಸ್ಟು ಮತ್ತು ಹಿಪ್ಪು. ಮೂರು ಲೈನ್ಗಳನ್ನು ನೀವು ಸೊಂಟ, ಹಿಪ್ ಲೈನ್ ಅಂದರೆ ನಾವೇನು ಸೈಡ್ ಓಪನ್ ಕೊಡ್ತೀವಿ ಅದು ಬಂದು ಸೇಮ್ 9 ಇದೆ, 9ಅನ್ನೇ ಇಡೋಣ. ನಾವು ಆಗಲೇ ಅಳತೆ ತೊಗೊಂಡ್ವಲ್ಲ, ಹಂಗಾಗಿ 9 ಇದೆ, 9 ಇಡ್ತಾ ಇದ್ದೀನಿ. ಈಗ ಇವೆಲ್ಲ ಲೈನ್ಸ್ಗಳನ್ನು ಸೇರಿಸಿ ನೋಡಿ, ಈ ರೀತಿ ಸೇರಿಸಿದ್ರೆ ಆಯಿತು ನಮ್ಮದು. ಮತ್ತು 1.5 ಇಂಚ್ಗೆ ಒಂದು ಮಾರ್ಕನ್ನು ಮತ್ತು ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಎಲ್ಲ ಬೇಡ, ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ. ಇಲ್ಲಿ ಬಂದು 1.5ಗೆ, ಈ ಮಾರ್ಕಿಗೆ 1.5ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. 1.5ಗೆ ಒಂದು ಮಾರ್ಕ್ ಹಾಕ್ಕೊಂಡು ಫ್ರೆಂಚ್ ಕರ್ವ್ ತೆಗೆದುಕೊಂಡು ಒಂದು ಇದನ್ನು ಎಳ್ಕೊಳ್ಳಿ. ಒಂದು ಮಾರ್ಕನ್ನು ಹಾಕ್ಕೊಂಡೆ. ಇದು ಬಂದು ಬ್ಯಾಕ್ ಪಾರ್ಟ್. ಫ್ರಂಟ್ ಪಾರ್ಟಲ್ಲಿ ನಾವೇನು ಮಾಡೋಣ, ಏನು ಒಳಗಡೆ ಹಾಕ್ಕೊಂಡಿದ್ದೀನಿ, ಇಲ್ಲಿಂದ 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಬೇಕಾಗತ್ತೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ನೋಡಿ, ಈ ರೀತಿ ಶೇಪನ್ನು ಕೊಟ್ಕೊಂಬಿಡಿ. ಇದು ಬಂದು ನಮ್ಮ ಫ್ರಂಟ್ ಲೈನ್ ಆಯಿತು. ಇದು ಬಂದು ಬ್ಯಾಕ್ ಲೈನ್. ಈ ಥರನೇ ಹಾಕ್ಕೊಬೇಕು ನೀವು. ಈಗ ನಮ್ಮದು ಡ್ರೆಸ್ ಏನಿದೆ ಅದು ಫುಲ್ಲು ಆಯಿತು. ಈಗೇನು ಉಳಿದಿದೆ ಅದು ಕೆಳಗಡೆ ಪಾರ್ಟು ನೋಡಿ, ಈ ಏನು ಇರುತ್ತೆ ಈ ಲೈನು ಇಲ್ಲಿ 1 ಇಂಚ್ ಇರಬೇಕು. ಇದು ಏನು ಇದನ್ನು ಕೊಡ್ತೀವಿ, ಇದು 1 ಇಂಚ್ ಇರೋ ಥರ ನೋಡ್ಕೊಳ್ಳಿ, ಸಾಕಾಗುತ್ತೆ. ಇಲ್ಲೂ ಕೂಡ ನಾನು 9 ಇಂಚು ಅಥವಾ 9.5ಗೆ ಹೋಗ್ಬೋದು ಅಷ್ಟೇ. ಈ ಲೈನು ಮತ್ತು ಈ ಲೈನನ್ನು ಸೇರಿಸೋಣ. ಮತ್ತು ಇಲ್ಲಿ 1 ಇಂಚಿಗೆ ಮಾತ್ರನೇ, ಯಾಕಂದರೆ ಸೈಡ್ ಓಪನ್ ನಾವು ಕರೆಕ್ಟಾಗಿ ಕೊಡೋಕ್ಕಾಗಲ್ಲ. ಅಂದರೆ ಏನು ಡಾಟ್ ಹಿಡಿತೀವಿ ಅದು ಕರೆಕ್ಟಾಗಿ ಬರಲ್ಲ. ಹಂಗಾಗಿ 1 ಇಂಚಿಗೆ ಮಾತ್ರನೇ ನೀವು ಇರೋ ಥರ ನೋಡ್ಕೊಳ್ಳಿ. ನೋಡಿ, ಇಷ್ಟೇ ಇರುತ್ತೆ, ಏನೂ ಇರಲ್ಲ. ಕಟಿಂಗ್, ಡ್ರೆಸ್ ಕಟಿಂಗ್ ತುಂಬಾ ಈಸಿ ಇರುತ್ತೆ. ನೀವು ನೋಡಿಕೊಂಡು ಕಟಿಂಗ್ ಮಾಡ್ಕೊಬೇಕು. ನಾವು ಬ್ಯಾಕಲ್ಲಿ ಒಂದು ಇಂಚ್ ಮಾತ್ರನೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಕಿನ ಅಗಲ 2.5 ಇಟ್ಕೊತೀನಿ ಫ್ರೆಂಡ್ಸ್, 2.5. ಫ್ರಂಟಲ್ಲಿ ನಾವು ಇದನ್ನು ಇಡೋದ್ರಿಂದ ಇಟ್ಕೊಳ್ಳೋಣ. ಆಮೇಲೆ ನೋಡಿ, 2.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡು 1 ಇಂಚ್ಗೆ ನಾವು ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಈ ಥರ ಇಷ್ಟೇ.
ಇದು ಬ್ಯಾಕ್ ಪಾರ್ಟ್. 4 ಲೇಯರು ಕಟ್ ಮಾಡಿಬಿಟ್ರೆ ಅನ್ನೋ ಭಯಕ್ಕೆ ನಾನು ತೆಗೆದು ನೋಡಿದೆ ಅಷ್ಟೇ, ಏನಿಲ್ಲ. ನೋಡಿ, ಕಟಿಂಗ್ ಆಯಿತು. ನೋಡಿ, ನಮ್ಮ ತೋಳಿಗೆ ಬಟ್ಟೆನ ಇದರಲ್ಲಿ ಕಟ್ ಮಾಡ್ಕೊತೀನಿ. ಏನು ಟಾಪ್ ಇತ್ತು ಅದನ್ನು ಫ್ರಂಟು ಮತ್ತು ಬ್ಯಾಕು ಇಲ್ಲಿ ನೋಡ್ತಾ ಇರ್ಬೋದು. ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಫ್ರಂಟ್ಗಿಂತ. ಇದೇ ಥರನೇ ಕಟ್ ಮಾಡ್ಕೊಬೇಕಾಗತ್ತೆ. ಈಗ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. 11 ಇಂಚು ಉದ್ದ ಇದೆ, ತೋಳಿನ ಉದ್ದ 11 ಇಂಚಿದೆ. ಸರಿ, 10.5 ಇದೆ. ಇಲ್ಲಿ 10.5ನೇ ಇದೆ, ಇಷ್ಟೇ ತಗೊತಾ ಇದ್ದೀನಿ. ಕೆಳಗಡೆ ನಾನು ಪಟ್ಟಿ ಥರ ಕುಟ್ಕೊತೀನಿ, ಪಟ್ಟಿ ಥರ ಕುಟ್ಕೊತೀನಿ. ಮೇಲಿನಿಂದ 3.5 ಇಂಚ್ಕೊಂದು ಮಾರ್ಕ್ ಹಾಕ್ಕೊಳ್ಳೋಣ. ಒಂದು ಲೈನ್ ಹಾಕ್ಕೊಳ್ಳಿ. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ನೋಡ್ಕೊಳ್ಳಿ. ಈಗೆಲ್ಲ ಏನು ಡ್ರೆಸ್ಗಳ್ನ ಯಾರು ತುಂಬ ಟೈಟಾಗಿ ತುಂಬ ಲೂಸಾಗೆಲ್ಲ ಹಾಕಲ್ಲ. 8 ಇಂಚಿದೆ, 8 ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಲ್ಲಿಗೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಶೇಪನ್ನು ಕೊಟ್ಕೊಳ್ಳೋಣ.
ಈಗ ಒಂದು ಕಟಿಂಗನ್ನು ಮಾಡ್ಕೊಳ್ಳೋಣ. ಕ್ಯಾನ್ವಾಸ್ಗೆ ಎಲ್ಲ ಯೂಸ್ ಮಾಡ್ಕೊತೀನಿ. ನೋಡಿ, ತೋಳು ಕಟಿಂಗ್ ಸಹ ಆಯಿತು. ಫ್ರಂಟ್ ಪಾರ್ಟನ್ನು ಆಮೇಲೆ ಕಟ್ ಮಾಡ್ಕೊತೀನಿ. ಈಗ ಈ ಒಂದು ಬಟ್ಟೆ ಇಟ್ಕೊಂಬಿಟ್ಟು ನಾವು ಮೇನ್ ಬಟ್ಟೆ ಕಟ್ ಮಾಡೋಣ. ನೋಡಿ, ನಾನು ಪ್ರೆಸ್ಸಿಂಗ್ ಮಾಡಿಕೊಂಡು ಫ್ಲವರ್ಸ್ ಏನಿದೆ ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಎರಡು ಲೇಯರ್ ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲ ಅಂದರೆ ನಮ್ಮದು ಉಲ್ಟಾ ಏನು ಈ ಥರ ಫ್ಲವರ್ಸ್ ಇದ್ದಾಗ, ಅಂದರೆ ಏನಾದರೂ ಬರ್ಡ್ಸು ಅಥವಾ ಈ ಥರ ಪ್ರಿಂಟ್ಗಳು ಬಂದಾಗ ನಾವು ನೋಡಿಕೊಂಡು ಇಟ್ಕೊಬೇಕಾಗತ್ತೆ, ಒಂದೇ ಇದು ಬರೋ ಥರ. ಈಗ ಏನು ಇದೆಯೋ ಅದನ್ನು ಬ್ಯಾಕ್ ಪಾರ್ಟಿನ ಅಳತೆಗೆ, ಅಂದರೆ ಫ್ರಂಟ್ ಪಾರ್ಟಿನ ಅಳತೆಗಲ್ಲ, ಬ್ಯಾಕ್ ಪಾರ್ಟಿನ ಅಳತೆಗೆ ನಾವು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಾರ್ಡರ್ ಹತ್ರ ಅದು ಲೇಯರ್ ಕಡಿಮೆ ಇದ್ದಿದ್ದರಿಂದ ನಾನಿಲ್ಲಿ ಬಾರ್ಡರ್ ಥರ ಬರೋ ಥರ ಇದೇನಿದೆಯೋ ಇದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ. ಹಾಗಾಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ ಇದನ್ನು, ಈ ಪೀಸನ್ನು, ಮೇನ್ ಬಟ್ಟೆನ ಒಂದು ಸ್ವಲ್ಪ ಎಕ್ಸ್ಟ್ರಾ ನಂಗೆ ಕಟ್ ಮಾಡೋಣ. ನೋಡಿ, ಇಲ್ಲಿ ನಾನು ಈಗ ಕಟ್ ಮಾಡಿಕೊಂಡೆ, ಮೇನ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ತೋಳಿಗೆ ಬಟ್ಟೆ ಕಟ್ ಮಾಡ್ಕೊಬೇಕು. ತೋಳಿಗೂ ಕೂಡ ನಾನು ಈ ಥರ ಏನು ಇದಿರುತ್ತೆ ಈ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಫ್ಲವರ್ಸು ಈ ಫ್ಲವರ್ಸು ಬರೋ ಥರ ನೋಡಿಕೊಂಡು ಕಟ್ ಮಾಡ್ಕೊತೀನಿ. ಇದನ್ನು ನಾವು ಬೇಕು ಅಂದರೆ ಫ್ರಂಟ್ ಏನು ನಾನು ಹೇಳಿದ್ನಲ್ವ ಬಾರ್ಡರ್ ಥರ ಕೊಡ್ತೀನಿ ಅಂತ, ಇದನ್ನು ಕೊಟ್ಕೊಬೋದು, ಚೆನ್ನಾಗಿದೆ.
ನೋಡಿ, ಮೇಯ್ನ್ ಬಟ್ಟೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ತೆಗೆದುಕೊಂಡಿದ್ದೀನಿ. ಯಾಕಂದರೆ ಲೈನಿಂಗ್ 1 ಇಂಚ್ ಕಡಿಮೆ ಇತ್ತು. ಮೇಯ್ನ್ ಬಟ್ಟೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ತೆಗೆದುಕೊಂಡು ಅಲ್ಲಿ ನಾವು ಉದ್ದ ಮಾಡ್ಕೊಬೋದು ತೋಳನ್ನು. ನೋಡಿ, ಈಗ ತೋಳು ಸಹ ಕಟಿಂಗ್ ಆಯಿತು. ಇಲ್ಲಿ ಬಾರ್ಡರ್ಗೆ ಬ್ಯಾಕು ಮತ್ತು ಫ್ರಂಟಿಗೆ ಬಾರ್ಡರ್ಗೆ ಈ ಥರ ಕಟ್ ಮಾಡಿ ಎತ್ತಿಟ್ಕೊತೀನಿ. ಸ್ಟಿಚಿಂಗ್ನಲ್ಲಿ ತೋರಿಸ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.